ಸಂಗಪ್ಪ, ದೊಡ್ಡ ಮನೆಯವರು ಏನ್ ಮಾಡಿದ್ರು ನಡಿತೈತಿ ನೋಡ. ನಮ್ಮಂತಾರು ನಿಮ್ಮಂತಾರು ಒಂದ್ ಏನಾರ ಮಾಡಿದ್ರ ಅಯ್ಯಯ್ಯೋ ಇಷ್ಟ ಆಡ್ಕೊಂತಾರಪ್ಪ.
ಯಾರ ಬಗ್ಗೆ ಮಾತಾಡಕತ್ತೀಯೋ ಕಲ್ಲಪ್ಪ?
ಇನ್ಯಾರು ಮಾರಯ್ಯ, ಊರಿಗೆ ಜಮೀನ್ದಾರ್ ಅಂತ ಅದಾರಲ್ಲ ಮಲ್ಲಪ್ಪ ಗೌಡ್ರು, ಬಸನ್ ಗೌಡ್ರು ಬಗ್ಗೆ ಮಾತಾಡಕತ್ತೀನಿ.
ಬಿಸಿ ರಕ್ತದಾಗ ಒಂದ್ ಸ್ವಲ್ಪ ಬಸನಗೌಡ ಒಂದೀಟ ಹಾರ್ಯಾಡಿದ್ನ. ನಾವು ಮಲ್ಲಪ್ಪಂಕ್ರು ಯಾವತ್ತು ಯಾರಿಗೆ ತೊಂದ್ರೆ ಕೊಟ್ಟ ಮನುಷ್ಯನೂ ಅಲ್ಲ. ಪಾಪ ಅವ್ರ ಬಗ್ಗೆ ಎದಕ್ ಮಾತಾಡ್ತೀಯೋ, ಅವ್ರೇನ್ ಮಾಡ್ಯಾರ?
ಅವ್ರಲ್ಲೋ ಮಾರಯ್ಯ, ಅವ್ರ ಮಕ್ಳ ಕತಿ ಏನೇನಾತು. ಆ ಬಸನಗೌಡನ್ ಮಗ ನೋಡು ಯಾಕಿನ ಲಗ್ನ ಅನ್ನ ಮತ್ ಯಾವಾಗಿನ ತಗೊಂಡು ಹೋಗ್ಬಿಟ್ಟ ನೋಡು. ಯಾಕಿನ ಯಾಕಿ ಕೆಂಚಿದಳಲ್ಲ, ಕೆಂಚಿ ತಗೊಂಡ್ ಹೋಗ್ಬಿಟ್ಟ ನೋಡು. ಈಗ ಊರ್ ಬಿಟ್ಟು ಪತ್ತೆನೇ ಇಲ್ಲಂಗ ಹೋಗ್ಯಾನ. ಇನ್ನ ಆ ಮಲ್ಲಪ್ಪ ಗೌಡನ ಮಗಳು ಹಿರಿಯ ಕೆಂಕ್ರು ಆಕಿನೂ ಯಾವ ಕೂಡನ ಹೋಗ್ಬಿಟ್ಟಾಳ. ಅಯ್ಯೋ ದೇವ್ರೇ, ಏನಪ್ಪಾ ಅಂತೀನಿ ನಾನು. ಅದ ನಮ್ಮ ಅಂತಾರ ನಿಮ್ಮಂತಾರ ಸಾಮಾನ್ಯದವ್ರು ಮಾಡಿದ್ರು ಸುಮ್ಬಿಟ್ಟಾರನು.
ಇನ್ನೇನ್ ಮಾಡಕ್ಕಾಗತ್ತ ಮಕ್ಳು ಮಾಡಿದ ತಪ್ಪಿಗೆ? ನಮ್ಗೆ ಯಾಕ್ ಬೇಕು ದೊಡ್ಡಾರ್ ಉಸಾಬರಿ, ಅವ್ರದ್ದು ಏನಾದ್ರೂ ಮುಚ್ಕೊಂಡ್ ಹೋಕ್ಕತಿ. ನಮ್ದ್ ಹಂಗತಿ ಅಲ್ಲಲ್ಲೋ ಮರಯ್ಯ.
ಮಲ್ಲಪ್ಪ ಗೌಡನ್ ಮ್ಯಾಗ ನನಗೊಂದ್ ಕಣ್ಣು ಐತಿ ಐತಿ. ಹಿಂದಕ್ಕ ನಮ್ದು ಒಂದ್ ಜಗಳದಾಗ ನನಗ್ ಬಾಳ ಅನ್ಯಾಯ ಮಾಡಿದ್ನವ. ಅವ ಮಲ್ಲಪ್ಪ ಗೌಡ ಹೆಂಗಾರ ಕೈ ಸಿಗೋವಲ್ ನೋಡ, ಸಿಕ್ನಂದ್ರನ ಜಲ್ಮ ಜಾಲಾಡ್ಸ್ಬಿಡ್ತೀನಿ, ಸಿಗನವಲ್ಲವ.
ನೋಡ್ಲಿ, ದೇಶ ಅಸೂಯೆ ತಗೊಂಡ್ ಏನ್ ಮಾಡ್ತಿ?
ಹಂಗ ಅಂತೀಯಪ್ಪ. ನೆಲಕ್ ಬಿದ್ದವ ನಾನು, ನಂದು ಪರಿಸ್ಥಿತಿ ಹೆಂಗತಿ ಆತ ನೋಡಿದಿಲ್ಲ. ಎದ್ದು ಬಿದ್ದು ಈಗ ಒಂದು ಮೆಟ್ಟಿಗೆ ಹತ್ತಿದೆ ನಾನು. ಏನ್ ಕೇಳ್ತೀಯಪ್ಪ? ಅದಕ್ಕ ಅವ ಮಲ್ಲನಗೌಡ ಒಂದರಾಗ ಸಿಗ್ಲಿ ಅಂತ ಕಾಕೊಂತ ಕುಂತೀನಿ ನೋಡು. ಎದ್ರಾಗರ ಸಿಕ್ನ ಅಂದ್ರ ಮಾತ್ರ ಅವ್ನ ಜಲ್ಮ ಜಲಾಡ್ಬಿಡ್ತೀನಿ ನೋಡ್ಲಿ.
ನಮಸ್ಕಾರ ರೀ.
ನಮಸ್ಕಾರ ತಾಯಿ.
ಇಲ್ಲಿ ಊರ್ ಹಿರಿಯರು?
ಅಲ್ಲೇವ ತಾಯಿ, ಹಿರಿಯರನ್ನ ಎದಕ್ ನೋಡಕ ಬಂದಿರಿ?
ನಮ್ಗೆ ಈ ಊರನ್ನರಿಂದ ಅನ್ಯಾಯ ಆಗಿತ್ರಿ, ಅದಕ್ಕೆ ನೋಡಕ್ಕೆ ಬಂದ್ವಿ. ನಮ್ಗೆ ಯಾರೂ ಪರಿಚಯ ಇಲ್ಲಲ್ಲ, ಅದಕ್ಕೆ ನಿಮ್ಮನ್ನು ನೋಡಿದ್ವಿ, ಮಾತಾಡ್ಸಿ ಕೇಳಿದ್ರ ಆತಂತೇಳಿ ಬಂದ್ವಿ.
ಏ ಮಲ್ಲನ್ ಗೌಡ್ರ ಬೀಗ್ರಿ ಇವ್ರು.
ಏನ್ ಹೇಳಕತ್ತಿಲ್ಲ ನೀನು? ಬೀಗ್ರ ಅಂದ್ರ?
ಏ ಅದಲ್ಲಿ ಮೊನ್ನೆ ನಿಶ್ಚಿತಾರ್ಥ ಆತಲ್ಲ, ಆ ಹುಡುಗಿನ ಇವ್ರಿಗೆ ಕೊಟ್ಟಿಲ್ಲನ?
ಅಯ್ಯೋ ಚಲೋ ಆತಲ್ರಿ. ಸಕ್ರಿ ತುಪ್ಪ ಜೇನ್ತುಪ್ಪ ಎರಡು ಸೇರ್ಸಿ ಬಾಯ ಬಿದ್ದಂಗ ಆತು. ಆ ಮಲ್ಲನ ಗೌಡನ ಬಗ್ಗೆನ ಮಾತಾಡಕತ್ತಿದ್ಯಾ ನೋಡು. ಭಗವಂತ ಇಲ್ಲಂತ ಹೆಂಗಂತಿ? ಆ ಅವನ ಕಡೆದವ್ರ ನಾನ್ ಹುಡ್ಕೊಂಡ್ ಬರುವಂಗಾತು. ಆ ಮಲ್ಲನ್ ಗೌಡಂದ್ ಏನಾರ ಕೇಳಿ ಬರ್ಬೇಕು. ಆ ನನ್ನ ಮಗನ ಹೆಂಗ ಮಾಡ್ತೀನಿ ನೋಡು. ಹೇಳ್ರಿವ, ನಾವ ಇವ್ರಿಗೆ ಹಿರಿಯರು ಮತ್ತ ಊರ್ ಗೌಡ್ರು ಅದರ.
ಮತ್ತ ನಿಮಗ ಗೌಡ್ರಿಂದ ಅನ್ಯಾಯ ಆಯ್ತಂದ್ರಿ ಏನು?
ಏನು ಕೇಳ್ತೀರಿ ಅನ್ನಾರ? ನಾ ಈ ಊರ್ ಹೆಣ್ಣು ಮಗಳಂತ ತಿಳ್ಕೊಳ್ರಿ. ನನ್ನ ಮಗ ರೀ ಇವ. ನಿಶ್ಚಿತಾರ್ಥ ಮಾಡ್ಯಾರ, ಎಲ್ಲ ಮಾಡ್ಯಾರ್ರಿ. ಮಾಡಿ ಈಗ ಹುಡುಗಿನ ನಾವು ಲಗ್ನ ಮಾಡ್ಕೊಡಂಗಿಲ್ಲ ಅಂತ ನಿಂತಾರ ನೋಡ್ರಿ. ಎಂತದಂತೀರಿ ನೀವು? ಕಡುಬು ಗಿಡುಬು ಉಂಡು ಹೋಗಿವ್ ನಾವು. ನಾವು ಬೆಳ್ಳಿ ತಂದು ಕಾಲ ಚೈನ ಹಾಕಿವು, ಬಂಗಾರ ಉಂಗ್ರ ಇಡ್ಸಿದ್ರು, ಎಲ್ಲ ಮಾತುಕತೆನೂ ಆಗ್ಯಾವ್ರಿ ನೋಡ್ರಿ. ಈಗ ಇಡೀ ಊರಿಗೆ ಊಟ ಹಾಕ್ಸ್ಯಾರ. ಈಗ ನೋಡ್ರಿ, ನಮ್ಮ ಹುಡುಗಿನ ಕೊಡಂಗಿಲ್ಲ, ಮದುವೆ ಕ್ಯಾನ್ಸಲ್ ಅನ್ನಕತ್ತಾರ್ರಿ. ಹಿಂಗತಿ ಅಂದ್ರೆ ಹೆಂಗ್ರಿ ಹೇಳ್ರಿ ನೋಡುನು.
ಹೋಗ್ಲಿ ಬಿಡ್ರಿ ಅಕ್ಕಾರ. ಏನ್ ಹೆಣ್ಣಿಗೇನ್ ಬರ ಅನ್ನ ಇನ್ನೊಂದ್ ಹೆಣ್ ನೋಡ್ರಿ.
ಅನ್ನಾರ ಅದನ್ನು ಮಾಡಿದ್ದಾತ್ರಿ. ನಿಶ್ಚಿತಾರ್ಥ ಮುಳುಗಡೆ ಆಗೈತೆ ಅಂದ್ರ ಆ ಹುಡುಗನ ಕಡೆ ಏನೋ ದೋಷ ಐತಿ ಅಂತಂತಾರ. ಈಗ ಏನು ಮಾಡೋಣ್ರಿ? ಇರೋ ಒಬ್ಬ ಮಗ, ಅವನ ಬಾಳೆ ಹಾಳಾಗತ್ರಿ. ಹೆಂಗಾರ ಮಾಡ್ರಿ, ನಮಗ ನ್ಯಾಯ ಕೊಡಿಸ್ರಿ.
ಆತ್ ತಗೋರಿ, ನಾವು ನ್ಯಾಯ ಕೊಡಿಸ್ತೀವಂತ. ಏ ಇದ್ರಾಗ ಮಸ್ತ್ ಸಿಕ್ಕನ್ ನೋಡು ಮಲ್ಲನಗೌಡ. ಇದ್ರಾಗ ಬೇಷಾಗ ರುಬ್ಬು ನಾವು ನಮ್ಮ ಮಲ್ಲನಗೌಡನ್ನ.
ಏ ಹೌದ್ ನೋಡ್ಲಿ, ಬಸವನಗೌಡ ಮಲ್ಲನಗೌಡನ್ನ ನಿಂದ್ರಿಸಿ ಚೀಮಾರಿ ಹಾಕುನಂತ. ಊರಾಗ ಏನ ಗತ್ತಿಲೆ ಮೆರಿತಿದ್ರು ಗೌಡ್ರಂತೆ ಮಕ್ಕಳ. ಬಾ ಇವತ್ತೈತೆ ಅವ್ರದ್ದು ವಾಲ್ಗ.
ಅದೃಷ್ಟ ಅಂದ್ರ ನೊಂದ ನೋಡ್ಲಿ. ಜೇನ್ತುಪ್ಪ ಸಕ್ರಿ ಬೆಲ್ಲ ಒಟ್ಟು ಕೂಡಿ ತಾನ ಬದುಕ್ನ ಬಾಯ ಬಿದ್ದಂಗಾತ ಎಂತದಂತಿ. ಅಕ್ಕರ ನೀವು ಒಂದಿಟ್ಟು ಇಲ್ಲೇ ಇರ್ರಿ, ನಾವು ನಮ್ಮ ಹುಡುಗರನ್ನ ಕಳಿಸಿ ಅವ್ರ ಮನಿಗ್ ಕಳಿಸ್ತೀವಿ. ಹಿಂಗ ಹಿರಿಯರ್ ಕುಡಿಯಾರ ಬರ್ರಿ ಅಂತೇಳಿ. ಅಲ್ಲಿವರೆಗೂ ಇಲ್ಲಿ ಸಾಲಿ ಐತಲ್ರಿ, ಸಾಲಿ ಕುಂತ ಬಿಡ್ರಿ.
ಅಯ್ಯೋ ಅಣ್ಣಾರ, ನಿಮ್ಮ ಕೈ ಮುಗಿತೇನ್ರಿ, ಹೆಂಗಾರ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ರಿ ಅಣ್ಣಾರ.
ನಾವ್ ಅದೀವಲ್ರಿ, ಚಿಂತೆ ಮಾಡ್ಬೇಡ್ರಿ ನೀವು.
ನಾವಿರೋದ ನಿಮಗ್ ನ್ಯಾಯ ಕೊಡ್ಸಕ್ಕ.
ಮೊದ್ಲೇಕ ಕೂದ್ಲು ಕೆಂಚು ಕೂದ್ಲ ನಾನು, ಮತ್ತ ಅದ್ರಾಗ ಬೆಳ್ಳನ್ ಕೂದ್ಲಾಗ್ಯಾವ. ಈ ಕೂದ್ಲ ಕಿತ್ಕೋಬೇಕವ. ಅಲ್ಲಿಗೊಂದು ಇಲ್ಲಿಗೊಂದು ಬೆಳ್ಳನ್ ಕೂದ್ಲಾಗ್ಯಾವ, ನೋಡಾಕ ಚಂದ ಅನ್ಸಂಗಿಲ್ಲ. ನನ್ನ ಮಗ ಹೇಳೇನ ಅಲ್ಲೆಲ್ಲ ಗುಡಿ ಗುಂಡಾರದ ಬೇವ ತೋರಿಸ್ ಕಳಿಸ್ತೀನಂತ ನಮ್ಮ ಕೃಷ್ಣ. ನಾನು ಪ್ರವಾಸಕ್ಕೆ ಹೋಗ್ಬೇಕು. ತಲೆಯಾಗ ಅಲ್ಲಿಗೊಂದು ಇಲ್ಲಿಗೊಂದು ಬೆಳೆ ಕೂದ್ಲದ ಬಡ ಬಡ ಕಿತ್ಕೊಂಡ್ಬಿಡ್ತೀನಿ.
ನನ್ನ ತಲೆಯಾಗ ಹುಡುಕ್ಯಾಡಿದ್ರು ಒಂದು ಬಿಳಿ ಕೂದ್ಲಿಲ್ಲ ಅಂತ. ಎದಕ್ಕಂತ ಈಗ ಗೊತ್ತಾತ. ಯಾರು ಇರ್ಲಾರ್ದಾಗ ಕನ್ನಡಿ ತಗೊಂಡು ಒಟ್ಟು ಅವು ಸಣ್ಣ ಸಣ್ಣ ಬಿಳಿ ಕೂದ್ಲ ಕಿತ್ಕೊಂತಾಳ. ಅಂದಲ್ಲಿ ಈಕೆ ತಲೆಯಾಗ ಬಿಳಿ ಕೂದ್ಲಿಲ್ಲ.
ಯವ್ವಾ ದೇವ್ರ. ಈ ತಲೆ ಕೂದ್ಲಕ್ಕ ಏನೋ ಹಚ್ಬೇಕಂದ್ಲು ನೋಡ ಆಕಿ ರೇಣಿ. ಅದ್ರ ಹೆಸರು ಏನೋ ಅಂದ್ಲು. ಅಡಿಬಿಟ್ಟಿ ನಿಟ್ಟು ಪುಟ್ಟಾಗ ಹೇಳಂಗೆ ಇಲ್ಲ ಆಕಿನೂ. ಅದು ಏನಂತ ಇನ್ನೊಂದ್ಸತಿ ಕೇಳ್ತಾನ ತಡಿ. ಹುಡ್ಕ್ಯಾಡಿದ್ರು ಒಂದು ಬಿಳಿ ಕೂದ್ಲಿಲ್ಲ ರೇಣಿ ತಲೆಯಾಗ. ಅದೇನೋ ಹಚ್ಕೊಂತಾಳ. ಅದೇನೋ ಹೇಳಿದ್ಲು, ನನಗೂ ತಲೆಯಾಗ ಅದು ನಿಂದ್ರಲಿ ಇಲ್ಲ ನೋಡಿ, ನಿಟ್ಪುಟ್ಟಕ್ಕೆ ಕೇಳಿನೂ ಇಲ್ಲ.
ಅದಕ್ಕ ಕರೆ ಬಣ್ಣ ಅಂತಾರ್ಲಿ ಪಾರಿ, ನೀನು ಹಚ್ಕೋ. ನೀನ್ ತಲೆಯಾಗಿನ ಕೆಂಚ ಕೂದ್ಲು ಹೋಗಿ ಕರೆ ಕೂದ್ಲು ಹಾಕವು.
ಅಯ್ಯೋ ದೇವ್ರಿ, ಕೇಳಿಸ್ಕೊಂಡ್ಬಿಟ್ರ ನಾನು ಬಿಳಿ ಕೂದ್ಲ ಕಿತ್ಕೊಳೋದು ಎಲ್ಲಿ ನೋಡ್ಬಿಟ್ರು ಏನು ಇನ್ನು ಅದನ್ನ ಹೊತ್ತಗಲ್ ಮೆತ್ಗಲ್ ಮೆತ್ಕೊಂಡು ನಿಂತು ಬಿಡ್ತಾರ ನಮ್ಮ ಗೌಡ್ರು.
ನನ್ನ ತಲೆ ಬಿಳೆ ಕೂದ್ಲಾನೇ ಇಲ್ಲ.
ಕನ್ನಡಿ ಹಿಡ್ಕೊಂಡು ಕೀಳ್ಕೊಳಕತ್ತಿದ್ಯಲ್ಲ ಬಿಳೆ ಕೂದ್ಲನ, ನೋಡಿಲ್ಲ ಅಂತ ಮಾಡಿಯಾನು?
ನನ್ನ ತಲೆ ಬಿಳೆ ಕೂದ್ಲಾನೇ ಇಲ್ಲ.
ಅದಕ್ಕಂತೀನಿ ಈಕಿ ತಲೆಯಾಗ ಇನ್ನೂ ಒಂದು ಬಿಳೆ ಕೂದ್ಲ ಆಗಿಲ್ಲ ಯಾಕ? ಕೆಂಚ ಕೂದ್ಲಾಕಿ ಹೆಂಗ ಅದಾಳ ಹಂಗ ಅದಾಳ ಅಂತೇಳಿ ಅನ್ಕೊಂಡಿದ್ನ್ಯಾ. ಇಂಥದ್ದೊಂದು ಮಾಡ್ತೀನ ಯಾರು ಇರ್ಲಾರ್ದಾಗ. ಆ ಈ ಬತ್ತಿಯಾಗ ಹಿಂಗೆ ಕೈ ತಿಕ್ಕೊಂಡು ಕೂದ್ಲ ಕೈಯ ಜಾತವಂತೆ ಈ ಬತ್ತಿ ತೊಂದು ತಿಕ್ಕೊಂಡು ಹಿಡ್ಕೊಂಡು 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 ಕೀಳ್ತೀಯನ. ಇವತ್ತು ಗೊತ್ತಾತ್ ನೋಡು ನಿಂದು ಸೀಕ್ರೆಟ್.
ಯಾ ಹೋರಿ ತಗ ಅಲ್ಲನ, ನಾನು ಒಂದಿಟ್ಟು ಕರಡಿ ಮುಂದೆ ನಿಂತ ಸಾಕು, ಏನಾರ ಒಂದ್ ಅಂದ ಬಿಡ್ತೀರಿ. ಅಲ್ಲನ, ನಿಮ್ ತಲೆ ಬಿಳೆ ಕೂದ್ಲಾಗಿರ್ಬೇಕು, ನನ್ನ ತಲೆ ಹೊಟ್ಟೆ ಬಿಳೆ ಕೂದ್ಲಿಲ್ಲ. ಅಲ್ಲನ.
ಗೌಡ್ರ, ಅದು ಹಿರಿಯರು ನಿಮ್ಮನ್ನ ಮತ್ತ ಗೌಡ್ತಿಯರ್ನ ಬಾ ಅಂತಂದಾರಿ. ನಮ್ಮನ್ನ ಹಿರಿಯರ್ ಕರೆಯ ಕಳ್ಸಿದ್ರ? ಅವ ಯಾವಲ್ಲಿ ನಮ್ಮ ಬಗ್ಗೆ ಪಂಚಾಯತಿಗೆ ಹೋಗಿ ಹೇಳ್ದವ. ಅದೇನೋ ನನಗೆ ಗೊತ್ತಿಲ್ರಿ, ಒಟ್ಟು ನಿಮ್ಮನ್ನ ಕರ್ಕೊಂಡ್ ಬಾ ಅಂದ್ರಿ ಗೌಡ್ತಿಯರ್ನ ನಿಮ್ಮನ್ನ, ಅದಕ್ಕ ನಾ ಕರಿಯಾಕಂತ ಬಂದಿನ್ರಿ. ಅಲ್ಲಿ ಸಾಲಿ ಐತಲ್ರಿ, ಸಾಲಿ ಕಟ್ಟಿ ಹತ್ರ ಬರ್ಬೇಕಂತ ನೋಡ್ರಿ.
ಹ್ಞೂನಪ್ಪ ಹೋಗು. ಅಲ್ಲ ತಮ್ಮ, ಇಟ್ಟು ಸಣ್ಣ ವಯಸ್ಸಿನ್ಯಾಗ ತಲ್ಯಾನ್ ಕೂದ್ಲು ಒಟ್ಟು ಹೋಗ್ಯಾವಲ್ಲೇಪ, ತಲೆಗೆ ಏನಾರ ಬಡ್ಕೊಂಡಾರ ಬಡ್ಕೋಬೇಕಿಲ್ಲ? ಮುಂದ ಹೆಣ್ಣು ಯಾರು ಕೊಡ್ತಾರ ತಮ್ಮ ನಿನಗ?
ಗೌರಿ, ಒಂದ್ ಸ್ವಲ್ಪ ನಾಷ್ಟ ಮಾಡ್ಕೊಡ್ಬಾ.
ಅಯ್ಯೋ, ನನ್ಗೆ ಸುಸ್ತಾಗೈತಿ, ನಾನು ಮಾಡ್ಕೊಡಕ್ ಆಗಂಗಿಲ್ಲ. ಯಾಕೆ ನಿಮ್ಮ ಇಲ್ಲನು? ಆಕೆ ಕೈಲಿ ಹೇಳಿ ಮಾಡಿಸ್ಕೊ.
ಏನ್ ದಿನ ನೀ ಮಾಡ್ಕೊಡ್ತಿದ್ದೇನ? ದಿನ ನಾ ಮೌನ ಮಾಡಿ ಹಾಕಳ ನನಗ ನಿನಗೆ ಅಡ್ಗಿನ. ಇವತ್ತಾಕಿಗೆ ಆರಾಮಿಲ್ಲ, ಮಾಡ್ಕೊಡ್ಬಾ.
ನನಗಾಗಂಗಿಲ್ಲ. ಮತ್ತು ನಿಮ್ಮವ್ವ ಮಕ್ಕೊಂಡಳಂದ್ರ ನನಗೆ ಹೋಟೆಲ್ನಾಗಿಂದ ತಂದು ಕೊಟ್ಟು ಹೋಗು.
ಎಷ್ಟು ದಿನ ಇದು ಹಂಗ ಕುಂತ್ಕೊಂಡ್ ತಿನ್ನೋದು? ಅತಿ ಯಾಕೆ ಕುಂತ್ಕೊಂಡ್ ತಿಂದ್ರ ನಿನ್ನ ಆರೋಗ್ಯಕ್ಕೂ ಒಳ್ಳೇದಲ್ಲ, ನನ್ನ ಮಗುನ ಆರೋಗ್ಯಕ್ಕೂ ಒಳ್ಳೇದಲ್ಲ. ಎದ್ದು ಬಂದು ಕೆಲಸ ಮಾಡು.
ನನ್ನ ಮ್ಯಾಗ ನೀ ದೌರ್ಜನ್ಯ ಮಾಡಿದೆ ಅಂದ್ರ ನಾ ಹೊಟ್ಟೆಗಿನ ಕೂಸು ತೆಗಿಸ್ಬಿಡ್ತೀನಿ ನೋಡು.
ಇಂಥ ಗೊಡ್ಡ ಬೆದರಿಕೆಗೆ ಅಂಜು ಮಗ ಅಲ್ಲ ನಾನು. ನೀ ಭಾಳ ಹಾರಾಡಕತ್ತೆ ಅಂದ್ರ ಹೆರಿಗೆ ಆಗೋ ಮಟ ನೀನ್ ಈ ಕೋಣ್ಯಾಗ ಕುಡಿಯಾಕ ಬಿಡ್ತೀನಿ. ಸುಮ್ಮನೆ ಇನ್ ಇರ್ಲಿ ಹೋಗ್ಲಿ ಅಂತೇಳಿ ಬಿಟ್ಟಂಗೆಲ್ಲ ಏನ್ ನಿಂದು ಜಾಸ್ತಿನೇ ಆಯ್ತಲ್ಲ.
ನೀವೇನಂದಿದ್ರಿ ನನಗೆ? ಮಾತು ಕೊಟ್ಟಿದ್ರಿಲ್ಲ, ನಾ ಹೇಳ್ದಂಗೆ ಕೇಳ್ತೀನಿ ಅಂತೇಳಿ.
ಹಂಗಂತೇಳಿ ಎಲ್ಲಾನು ಕೇಳೋದಾನ? ಬಾ, ಎದ್ ಬಂದು ನಾಷ್ಟ ಮಾಡ್ಕೊಡ್ ಬಾ.
ನನಗಾಗಂಗಿಲ್ಲ ಅಂದಂಗ ನಂಗೆ ಅರಿಬಿ ಹೂ ಭಾಳ ಹತ್ತಿ ಹಾಕತ್ತಾವ, ನಂಗೆ ಬೇರೆ ಡ್ರೆಸ್ ತಗೋಬೇಕು, ರೊಕ್ಕ ಕೊಡು.
ಮನ್ಯಾಗ ಎಷ್ಟೊಂದು ಸೀರೆ ಇದಾವಲ್ಲ ಅವ್ನ ಉಟ್ಕೋ. ಇನ್ನೇನು ಇಂಥ ಬಟ್ಟೆ ಹಾಕೊಳೋದು? ಇಂಥ ಬಟ್ಟೆ ಹಾಕೊಂಡ್ರೆ ಚಂದ ಕಾಣಂಗಿಲ್ಲ. ಸೀರೆ ಉಟ್ಕೋ ಮನ್ಯಾಗ.
ನನಗೆ ಸೀರೆ ಉಟ್ಕೊಂಡ್ ಕೇಳ್ತಿ? ಆ ನನಗೆ ಇದ್ರ ಮಾತಾಡ್ತಿ?
ನೀ ಏನ್ ದೊಡ್ಡ ಇದಾನ? ಹೋಗ್ಲಿ ಅಂತೇಳಿ ಎಲ್ಲ ಕೇಳ್ದಂಗೆ ಎಲ್ಲ ಜಾಸ್ತಿ ನಾತಲ್ ನಿಂದ. ಇಂಥ ಒಣ ದಿಮಾಕ ನನ್ನ ಹತ್ರ ಹಚ್ಚಕ್ ಹೋಗ್ಬೇಡ, ಭಾಳ ಹಾರ್ಯಾಡಕ್ನು ಹೋಗ್ಬೇಡ. ನೋಡಿಲ್ಲ, ನನ್ನ ಮಗು ಆಗಿಂದ ನೀನು ಒಂದು ನಿಮಿಷ ನಾ ಇಲ್ಲಿ ಇಟ್ಕೊಳಂಗಿಲ್ಲ. ಅರ್ಥ ಮಾಡ್ಕೊ, ನನ್ನ ಮಗುಗೋಸ್ಕರ ನಿನ್ನ ಇಟ್ಕೊಂಡಿನ ನಾ ಇಲ್ಲಿ.
ಅಂದ್ರ ಈ ಮನ್ಯಾಗ ನನಗೆ ಬೆಲೆನೇ ಇಲ್ಲನ? ಓ, ಈ ಮಗು ಎದಕ್ ಬೇಕಂತ ಹೇಳಿ ಗೊತ್ತಾತ್ ನನಗೆ. ನಮ್ಮವ್ವ ಹೇಳಿದ್ಲಲ್ಲ, ನಿನಗ ಹುಟ್ಟೋ ಮಗುಗ ಆಸ್ತಿ ಸಿಗುತ್ತಂತೇಳಿ, ಅದಕ್ಕೆ ಈ ಮಗು ಬೇಕಂತ ಹೇಳಿ ಹಂಬಲ್ಸಕತ್ತೇನ? ಹಾ,
ನಿನ್ನ ಆಸ್ತಿ ಅವಂಗ್ ಬೇಕು, ನಿನ್ನ ಆಸ್ತಿ ತಗೊಂಡು ನಾ ಏನ್ ಮಾಡ್ಲಿ?
ಮತ್ತೆ ಇನ್ನೆದಕ್ ಬೇಕೋ?
ನನಗೆ ಮಗು ಬೇಕು, ನಿನ್ನ ಆಸ್ತಿ ಬೇಡ. ಆ ಆಸ್ತಿ ಬೇಕಂದ್ರೆ ನಿನ್ಗ ಬರ್ಕೊಡ್ತೀನಿ, ತಗೊಂಡು ಹೋಗಿ ಹಾಳಾಗಿ.
ಎಲ್ಲಾ ಡ್ರಾಮಾ, ಎಲ್ರು ಡ್ರಾಮಾ ಮಾಡೋರೆ ಆದ್ರ.
ನಿಮ್ಮವ್ವ ನನ್ನ ಮುಂದೆ ಏನಂದ್ಲು? ನಿಮ್ಮ ತಂಗಿ ನೋಡಕ್ ಹೋಗಂಗಿಲ್ಲ ಅಂದ್ಲ. ಆದ್ರ ನಿಮ್ಮ ತಂಗಿ ನೋಡ್ ಬಂದಾಳ ಅಂತ ಹುಡುಗಿಲೆ ಗೊತ್ತಾ ನಿನಗೆ?
ನಾನ ನಮ್ಮವ್ಗ ನಮ್ಮ ತಂಗಿ ನೋಡ್ಬಾ ಅಂತ ಏನಿ.
ಯಾಕದ ಹಂಗ? ಆ ನಿಮ್ಮವ್ವ ಯಾಕೆ ನಿಮ್ಮ ತಂಗಿ ನೋಡಕ್ ಹೋಗ್ಬೇಕ? ಎದಕ್ ಹೋಗ್ಬೇಕ ಅಂತ ಕೇಳ್ತೀನಿ ನಾನು.
ತಾಯಿ ಮಗಳು ನೋಡಕ್ ಹೋಗ್ಯಾಳ, ಹೋಗ್ಬಾರ್ದನ? ನಿನಗಂಕ್ರು ತಾಯಿ ಮಕ್ಕಳ ಸಂಬಂಧನ ಗೊತ್ತಿಲ್ಲ, ನಿನ್ ತಾಯಿ ಬೆಲೆನ ಗೊತ್ತಿಲ್ಲ. ನಿನಗೇನ್ ಹೇಳಿದ್ರ ಏನ್ ಹೊಕ್ಕಾಳ ನೋಡ್ ನಮ್ಮವ್ವ, ಏನ್ ಮಾಡುವಂಗದಿ? ಯಾಕ ಎಲ್ಲಾರನು ಕಟ್ಟಿ ಹಾಕೇನ?
ಏ ನೀ ಬಾ ಮಾತಾಡಕತ್ತಿ ನೋಡ್, ಮತ್ ಸರಿ ಇರಂಗಿಲ್ಲ ನೋಡು.
ಮೊದ್ಲೇಕ ನೀ ಸರಿ ಇರಕ್ಕಲಿ. ನನ್ನ ಬಾಯಿನೂ ಸರಿ ಇರ್ತತಿ. ಒಬ್ಬ ಮನುಷ್ಯಾಗ ಎಷ್ಟಂತ ತಾಳ್ಮೆ ಇರ್ತತಿ, ಏಟಂತ ಸಹಿಸ್ಕೊಂಡು ಹೊಕ್ಕನ. ನೋಡ್ ನೋಡ್ ಸಾಕಾತು. ನೀ ಮಾಡೋದು ನಿನಗ ಸರಿ ಬರ್ತತನ? ಇನ್ನೂ ಹೋಗ್ಲಿ ಇರ್ಲಿ ಬಿಡ ಅಂತ ಅಂದಂಗೆಲ್ಲ ಜಾಸ್ತಿ ಐತ್ ನಿಂದು. ನಮ್ಮವ್ವ ತನ್ನ ಕೊಳ್ಳಾಗಿಂದ ಬಂಗಾರ ಸಾಮಾನ ಬೀಚ್ ಕೊಟ್ಲು, ನೀ ಚೈನಾ ಬೇಕ್ ಬೇಕಂತೆ ತಕ ತಕ ಕುಣದಲ್ಲಿನ. ಅದಕ್ಕೂ ಹೋಗ್ಲಿ ಅಂತೆ ಸುಮ್ಮನೆ ಇದ್ರ ಹಂಗ ನಿಂದ ಜಾಸ್ತಿನ ಅಂತಲ್ಲ. ಇನ್ನೇನಿಲ್ಲ, ನಾವು ಹಾಕದಷ್ಟು ತಿಂದು ಸುಮ್ಮನೆ ಮನ್ಯಾಗ ಇರ್ಬೇಕು. ನಾನು ಕೂಸು ಹಡ್ದು ಕೊಟ್ಬಿಟ್ಟು ಹೋಗ್ತಾ ಇರ್ಬೇಕು.